ಸರ್ ಈಗ ಬ್ಯಾಂಗ್ಳೂರಲ್ಲಿ ಸೆಕೆಂಡ್ ಏರ್ಪೋರ್ಟ್ ಅಂತ ಏನು ಅನೌನ್ಸ್ ಆಗಿದೆ ಅದು ನಮ್ಮ ಲೇಔಟಿಂದ ಜಸ್ಟ್ ಟೆನ್ ಕಿಲೋಮೀಟರ್ ರೇಡಿಯೇಷನಲ್ಲಿದೆ ಸರ್ ಲೇಔಟ್ ವಿಡಿಯೋದಲ್ಲೇ ಇದೊಂದು ವಿಶೇಷತೆ ಅಂತ ಹೇಳ್ಬೋದು ಸರ್ ನಮ್ಮ ಲೇಔಟಲ್ಲಿ ಹತ್ತರಿಂದ ಹನ್ನೆರಡು ಜನ ಅಡ್ವೊಕೇಟು ಸೈಟ್ನ ಬೈ ಮಾಡಿದ್ದಾರೆ ಅದರಲ್ಲಿ ಕೆಲವೊಬ್ಬರು ಹೈಕೋರ್ಟ್ ಲಾಯರ್ ಕೂಡ ಆಗಿದ್ದಾರೆ ನಮ್ಮ ಲೇಔಟ್ ಡಾಕ್ಯುಮೆಂಟ್ಸು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಇನ್ನೊಂದಿಲ್ಲ ಸರ್ ಸರ್ ನೀವು ಬೆಂಗಳೂರಲ್ಲಿ ಮನೆ ತೊಗೋಬೇಕು ಸೈಟ್ ತೊಗೋಬೇಕು ಅಂದ್ಕೊಂಡಿರ್ತೀರಾ ಆಗಿರಲ್ಲ ನೆಲಮಂಗ್ಲದಲ್ಲಿ ಸೈಟು ಮನೆ ತೊಗೊಬೇಕು ಅಂದ್ಕೊಂಡಿರ್ತೀರಾ ಆಗಿರಲ್ಲ ನಮ್ಮ ಲೇಔಟು ನೆಲಮಂಗ್ಲ ನಗರಸಭೆಗೆ ಸೇರಿರೋದ್ರಿಂದ ಇಲ್ಲಿ ಸೈಟ್ ತೊಗೊಂಡ್ರೆ ಇಮಿಡಿಯೇಟ್ ಮನೆ ಕಟ್ಕೊಂಡು ಕೂಡ ವಾಸವಾಗಿರ್ಬೋದು ಸರ್ ನಮಸ್ಕಾರ ನನ್ನ ಹೆಸರು ವಿಜಯ್ ಅಂತ ಪರ್ವ ಡೆವಲಪರ್ಸ್ ಕಡೆಯಿಂದ ಮಾತಾಡ್ತಾ ಇದ್ದೀನಿ ನೆಲಮಂಗ್ಲದಿಂದ ಮೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂತಹ ಪರ್ವ ಗಾರ್ಡನಿಯ ಫೇಸ್ ಟು ಲೇಔಟ್ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸರ್ ನಮ್ಮ ಲೇಔಟ್ ಸುತ್ತಮುತ್ತ ಪ್ಲಸ್ ಪಾಯಿಂಟ್ ಹೇಳೋದಾದರೆ ನೆಲಮಂಗ್ಲದಿಂದ ನಾವು ಹತ್ತರಿಂದ ಹದಿನೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಂತೂ ಖಂಡಿತ ನಾವು ಲೇಔಟ್ ಮಾಡಿಲ್ಲ ನೆಲಮಂಗ್ಲದಿಂದ ಎರಡೂವರೆ ಮೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವು ಲೇಔಟ್ ಮಾಡಿರೋದ್ರಿಂದ ನೆಲಮಂಗ್ಲದಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದೆಯೋ ಅದು ನಮ್ಮ ಲೇಔಟ್ಗೂ ಕೂಡ ಅನ್ವಯಿಸುತ್ತೆ ಸರ್ ಎಕ್ಸಾಂಪಲ್ ಹೇಳೋದಾದರೆ ನೆಲಮಂಗ್ಲದಿಂದ ದೊಡ್ಡಬಳ್ಳಾಪುರ ರಿಂಗ್ ರೋಡ್ ಏನು one twenty feet ring road ಆಗಿದೆ ಆ ರಿಂಗ್ ರೋಡು ನಮ್ಮ ಲೇಔಟಿಂದ ಜಸ್ಟ್ ಒಂದು ಕಿಲೋಮೀಟರ್ಗಿದೆ sir N H four highway ಬಂದ್ಬಿಟ್ಟು ಜಸ್ಟ್ ನಮ್ಮ ಲೇಔಟಿಂದ ಎರಡೂವರೆಯಿಂದ ಮೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ ಸರ್ ಈಗ ಬ್ಯಾಂಗ್ಳೂರಲ್ಲಿ ಸೆಕೆಂಡ್ ಏರ್ಪೋರ್ಟ್ ಅಂತ ಏನು ಅನೌನ್ಸ್ ಆಗಿದೆ ಅದು ನಮ್ಮ ಲೇಔಟಿಂದ ಜಸ್ಟ್ ಟೆನ್ ಕಿಲೋಮೀಟರ್ ರೇಡಿಯೇಷನಲ್ಲಿದೆ ನೆಲಮಂಗಲ ರೈಲ್ವೆ ಸ್ಟೇಷನ್ ಬಂದು ಸಬ್ ಅರ್ಬನ್ ರೈಲ್ವೆ ಸ್ಟೇಷನ್ ಆಗಿದೆ ಈಗ ಮಾದಾವರ ಗಂಟ ಏನಿದೆಯಲ್ಲ ಮೆಟ್ರೋ ಅದು ನೆಲಮಂಗಲ ಗಂಟ ಎಕ್ಸ್ಟೆನ್ಷನ್ ಆಗಿದೆ ಸರ್ ಇದೆಲ್ಲ ನಮ್ಮ ಲೇಔಟ್ಗೆ ಹೊಂದ್ಕೊಂಡಿರೋದ್ರಿಂದ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಪ್ರಿಷಿಯೇಷನ್ ಇದೆ ಸರ್ ಸರ್ ನಮ್ಮ ಲೇಔಟ್ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದರೆ ಬ್ಲ್ಯಾಕ್ ಟಾಪ್ ರೋಡ್ಸ್ ಆಗಿರ್ಬೋದು ಎಲೆಕ್ಟ್ರಿಸಿಟಿ ಆಗಿರ್ಬೋದು ಓವರ್ ಹೆಡ್ ಟ್ಯಾಂಕ್ ಆಗಿರ್ಬೋದು ವಾಟರ್ ಕನೆಕ್ಷನ್ ಆಗಿರ್ಬೋದು ಡ್ರೈನೇಜ್ ಆಗಿರ್ಬೋದು ಸಿ ಎ ಮತ್ತು ಪಾರ್ಕ್ ಜಾಗ ಆಗಿರ್ಬೋದು ಪ್ರತಿಯೊಂದು ಬೇಸಿಕ್ ಅಮ್ಯುನಿಟೀಸ್ ಪ್ರತಿಯೊಂದು ಪ್ರೊವೈಡ್ ಮಾಡಿದ್ದೀವಿ ಇದ್ರ ಜೊತೆಗೆ ಪ್ರತಿಯೊಂದು ಸೈಟ್ಗೂ ಇಂಡಿವಿಜುವಲ್ ಆಗಿ ಖಾತಾ ಟ್ಯಾಕ್ಸ್ ಪೇಡ್ ರೆಡಿ ಇದೆ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇದೆ ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಇದೆ ಸರ್ ಸರ್ ಇಲ್ಲಿ ಮನೆ ಕಟ್ಟಕ್ಕೂ ಕೂಡ ಯೋಗ್ಯ ಇದೆ ಇನ್ವೆಸ್ಟ್ಮೆಂಟ್ಗೂ ಕೂಡ ಯೋಗ್ಯ ಇದೆ ಸರ್ ಅಕ್ಕಪಕ್ಕ ನೋಡ್ಬೋದು ನಿಮಗೆಲ್ಲ ಮನೆಗಳೆಲ್ಲ ಆಗಿದೆ ಇಲ್ಲೆಲ್ಲ ಮನೆಗಳು ಆಗಿರೋದ್ರಿಂದ ಮನೆ ಕಟ್ಕೊಂಡು ಕೂಡ ಇಮ್ ವಾಸವಾಗಿರ್ಬೋದು ಇನ್ವೆಸ್ಟ್ಮೆಂಟ್ ನೋಡೋದಾದರೆ ಅಕ್ಕಪಕ್ಕ ಎಲ್ಲ ಸರೌಂಡಿಂಗ್ ಡೆವಲಪ್ಮೆಂಟ್ ಆಗಲೇ ನಿಮ್ಗೆ ಹೇಳ್ದಂಗೆ ಏರ್ಪೋರ್ಟ್ ಆಗಿರ್ಬೋದು ಅಪ್ಕಮಿಂಗ್ ಮೆಟ್ರೋ ಆಗಿರ್ಬೋದು ನಿಮಗೆ ಟ್ವಿನ್ ಸಿಟಿ ಆಗಿರ್ಬೋದು ಇಲ್ಲೆಲ್ಲ ಮನೆಗಳಿರೋದ್ರಿಂದ ಇನ್ವೆಸ್ಟ್ಮೆಂಟ್ಗೂ ಕೂಡ ಯೋಗ್ಯವಾಗಿದೆ ಸರ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇನ್ನೊಂದು ವರ್ಷದಲ್ಲಿ ಒಳ್ಳೆ ಅಪ್ರಿಷಿಯೇಷನ್ ಅಂತೂ ಖಂಡಿತ ಸಿಗುತ್ತೆ ಸರ್ ನಿಮ್ಗೆ ಸರ್ ಡಾಕ್ಯುಮೆಂಟೇಷನ್ ವಿಚಾರಕ್ಕೆ ಬಂದರೆ ಡಾಕ್ಯುಮೆಂಟೇಷನ್ ಪಕ್ಕ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ ನೆಲಮಂಗಲ ಪ್ಲಾನಿಂಗ್ ಅಥಾರಿಟಿಯಿಂದ ಕೂಡ ಅಪ್ರೂವಲ್ ಆಗಿದೆ ನೀವು ಯಾವ್ದಾರು ಸೈಟ್ನ ಇಂಡಿವಿಜುವಲ್ ಸೈಟ್ನ ನೀವು ಟೆನ್ ತೌಸಂಡ್ ಕೊಟ್ಟು ಬುಕ್ ಮಾಡಿದ್ರೆ ಒಂದು set of legal documents payment receipt site allotment letter ಕೊಡ್ತೀವಿ ನಿಮ್ಮ ಲೀಗಲ್ ಅಡ್ವೊಕೇಟ್ ಯಾರಿದ್ದಾರೆ ಅವ್ರಿಗೆ ನೀವು ಹೋಗಿ ತೊಗೊಂಡೋಗಿ ಕೊಟ್ಟರೆ ಟೆನ್ ಡೇಸ್ ಟೈಮ್ ಕೊಡ್ತೀವಿ ಅದಾದಮೇಲೆ ಟೆನ್ ಡೇಸ್ ಒಳಗಡೆ ನಿಮ್ಮ ಲೀಗಲ್ ಬಂತು ಅಂದರೆ ಫರ್ದರ್ ಮೂವ್ ಮಾಡ್ಬೋದು ಸರ್ ಸರ್ ನಮ್ಮ ಲೇಔಟಲ್ಲಿ ತರ್ಟಿ ಫಾರ್ಟಿ ತರ್ಟಿ ಫಿಫ್ಟಿ ಮತ್ತು ಆ ಡೈಮೆನ್ಷನ್ ಸೈಟ್ಸ್ ಅವೈಲೇಬಲ್ ಇದೆ ಸರ್ ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ two thousand seven fifty rupees per square feet ಆಗುತ್ತೆ ಸರ್ ಸರ್ ಸರೌಂಡಿಂಗ್ ಡೆವಲಪ್ಮೆಂಟು ನಿಮಗೆ ತುಂಬ ನಿಯರ್ ಇರೋದ್ರಿಂದ ನಮ್ಮ ಲೇಔಟಿಗೆ ನೆಲಮಂಗಲ ಟೌನು ನಿಮ್ಗೆ ಎರಡೂವರೆ ಮೂರು ಕಿಲೋಮೀಟ್ರಲ್ಲಿ ಇರೋದ್ರಿಂದ two thousand seven fifty rupees best price sir sir bank loan ವಿಚಾರಕ್ಕೆ ಅಂತ ಬಂದರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಗಂಟ ಬ್ಯಾಂಕ್ ಲೋನ್ ಆಗುತ್ತೆ sir twenty to thirty percent down payment ಮಾಡಿದ್ರೆ ಸಾಕು ಆಲ್ ಮೇಜರ್ ಬ್ಯಾಂಕ್ಸಲ್ಲಿ ಬ್ಯಾಂಕ್ ಲೋನ್ ಆಗುತ್ತೆ ಸರ್ ಸರ್ ಡೈರೆಕ್ಟಾಗಿ ಬರಬೇಕು ಅಂದರೆ ಲೊಕೇಶನ್ ಶೇರ್ ಮಾಡ್ತೀವಿ ನಮ್ಮ ಲೇಔಟಲ್ಲೂ ಕೂಡ ಸೈಟ್ ಎಕ್ಸಿಕ್ಯೂಟಿವ್ ಇರ್ತಾರೆ ನೀವು ಇಲ್ಲಿಗೆ ಬಂದಾಗ ನಮ್ಮ ಸೈಟ್ ಎಕ್ಸಿಕ್ಯೂಟಿವ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಕ್ಯಾಬಲ್ಲಿ ಬರ್ತೀನಿ ಅಂತಂದರೆ ನಮ್ಮ ಆಫೀಸ್ ನಾಗರಬಾವಿಲಿ ಇದೆ ನಾಗರಬಾವಿ B D A complex back side ನಾಡಕಚೇರಿ near ಬರುತ್ತೆ ನಮ್ಮ ಆಫೀಸಿಂದ ಟೆನ್ ಟು ಟ್ವೆಲ್ ಕಿಲೋಮೀಟರ್ ರೇಡಿಯೇಷನಲ್ಲಿ ನಿಮ್ಮ ಮನೆ ಇತ್ತು ಅಂತಂದರೆ ಕಂಪ್ನಿ ಕಡೆಯಿಂದನೇ ಪಿಕಪ್ ಡ್ರಾಪ್ ಫ್ರೀ ಇರುತ್ತೆ ಸರ್ ಸರ್ ಸೈಟ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಮ್ಮ ಸ್ಟಾಫು ನಿಮಗೆ ಸೈಟ್ ಬಗ್ಗೆ ಆಗಿರ್ಬೋದು ಲೇಔಟ್ ಬಗ್ಗೆ ಆಗಿರ್ಬೋದು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾರೆ ಸರ್.